ಗಾಬರಿ ಆಗ್ಬಿಡ್ತೀವಿ, ಭಯ ಬಿದ್ಬಿಡ್ತೀವಿ, ತುಂಬಾ ಉದ್ವೇಗಕ್ಕೆ ಒಳಗಾಗ್ಬಿಡ್ತೀವಿ. ಏನಾಗುತ್ತೆ ಅವಾಗ? ಹಾರ್ಟ್ ಹೇಳುತ್ತೆ, ನಾನು ಲಬ್ ಡಬ್ ಅಂತ 72 ಸತಿ ಹೊಡಿತೀನಿ, ರಿದಮಿಕ್ ಆಗಿ ಬಡಿತೀನಿ, ಕಾಮ್ ಆಗಿರ್ತೀನಿ ನಾನು ಅಂತ ಹೇಳುತ್ತೆ ಹಾರ್ಟ್. ಬಟ್ ಮೈಂಡ್ ಬಿಡಲ್ಲ, 120 ಸ್ಪೀಡಲ್ಲಿ ಓಡಿಸುತ್ತೆ. ಹಿಂಗಾಗ್ಬಿಟ್ರೆ, ಹಂಗಾಗ್ಬಿಟ್ರೆ, ಅದಾಗ್ಬಿಟ್ರೆ, ಸುತ್ತೋಗ್ಬಿಟ್ರೆ, ಅವ್ರು ಬಂದ್ಬಿಟ್ರೆ, ಹೊಡೆದ್ಬಿಟ್ರೆ, ಎತ್ಕೊಂಡು ಹೋಗ್ಬಿಟ್ರೆ, ಇದೇ ಕ್ರಿಯೇಟ್ ಮಾಡೋದೆಲ್ಲ, ಬೇರೆ ಯಾರಲ್ಲ. ಯಾವಾಗ this will run, heart palpitation start ಆಗುತ್ತೆ. Dub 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 heart palpitation. ನಿಮ್ ಥಾಟ್ಸ್ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ, ನಿಮಗೆ ಭಯ ಗಾಬರಿಗಳು ಸ್ಟಾರ್ಟ್ ಆಗುತ್ತೆ. ಸೊ ಆ ಒಂದು ಹಾರ್ಟ್ ಮೆರಿಡಿಯನ್ನ ಇಮ್ಮಿಡಿಯೇಟ್ ಆಗಿ ಆ ಸ್ಪೀಡನ್ನ ಕಮ್ಮಿ ಮಾಡಬೇಕು, ರಿಲ್ಯಾಕ್ಸ್ ಆಗಬೇಕು, ಕಾಮ್ ಆಗಬೇಕು ಅಂತಂದ್ರೆ ನೋಡಿ ಒಂದು ಪಾಯಿಂಟ್ ಇದೆ, ಅದನ್ನ H8 ಅಂತ ಕರಿತೀವಿ. ಕಿರುಬೆರಳು ಮತ್ತೆ ಉಂಗುರ ಬೆರಳು ಮಧ್ಯದಲ್ಲಿ ಈ ಗೆರೆ ಬರುತ್ತಲ್ವಾ, ಈ ಗೆರೆ ಮೇಲೆ, ಈ ಎರಡು ಗೆರೆ ಮಧ್ಯದಲ್ಲಿ ಕಾಣಿಸ್ತಿದೆ ಅಲ್ವಾ ಈ ಪಾಯಿಂಟ್. ಇದನ್ನ ನೀವು 15ರಿಂದ 20 ಸತಿ ಪ್ರೆಸ್ ಮಾಡಿದರೆ, ಯಾವ ಥರ, ಈ ಥರ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಹಾರ್ಟ್ ಅಲ್ಲಿ ಆ ಸ್ಪೀಡ್ ಕಮ್ಮಿ ಆಗುತ್ತೆ. ತುಂಬಾ ಫಾಸ್ಟ್ ಆಗಿ ಓಡ್ತಿರುತ್ತಲ್ವಾ ಮೈಂಡ್, ಬ್ರೇಕ್ ಆಗ್ತೀರ. ಯಾವಾಗ ಮಾಡ್ಬೋದು ಸರ್? ನಿಮ್ಗೆ ಯಾವಾಗ ಯಾವಾಗ ಮೈಂಡ್ ಹೈ ಸ್ಪೀಡ್ ಓಡ್ತತ್ತೋ ಅವಾಗ ಮಾಡ್ಬೋದು. ಪದೇ ಪದೇ ಮಾಡಬೇಡಿ. ನಿಮಗೆ ತುಂಬಾ ಮೈಂಡ್, ಇವಾಗ 10 ಗಂಟೆಗೆ ಬೆಡ್ಡಿಗೆ ಹೋಗಿದ್ರೆ 2 ಗಂಟೆ ಆದ್ರೂ ನಿದ್ದೆ ಬರ್ತಿಲ್ಲ, ಮೈಂಡ್ ಓಡ್ತತೆ, ತುಂಬಾ ಗಾಬರಿ, ಭಯ, ಉದ್ವೇಗಗಳು, ಆಂಗ್ಸೈಟಿ ಆಗುತ್ತೆ, ಅವಾಗ ಮಾಡ್ಬೋದು. ಜಸ್ಟ್ 15ರಿಂದ 20 ಸತಿ ಮಾಡಿ. ಇದನ್ನ H8 point ಅಂತ ಕರೀತಾರೆ.